ಸರ್, ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಳ್ಬಿಟ್ಟು ಹೆಸರು ಇಡ್ಬೇಕಾದ್ರೆ ಮೊದಲು ಅದನ್ನು ಒಪ್ಪರಿಲಿಲ್ಲ, ಆಮೇಲೆ ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ಟು ಕರಿಬೇಕಂತ ಹೇಳ್ಬಿಟ್ಟು ಹೇಳಿದ್ರಂತ ಸರ್, ನಿಜನಾ?
ಹೌದು, ಮೈಸೂರು ರಾಜ್ಯ ಅಂತ ಹಲವು ವರ್ಷಗಳವರೆಗೆ ಮೈಸೂರು ರಾಜ್ಯ ಅಂತಲೇ ಮಾಡ್ಕೊಂಡು ಆಮೇಲೆ ಕರ್ನಾಟಕ ಅಂತ ಮಾಡಿದ್ದಾರೆ.
ಸರ್, ಈಗ ಹದಿಮೂರು ವರ್ಷಗಳ ಕಾಲ ಹೋರಾಟ ಮಾಡಿ ಒತ್ತಾಯಕ್ಕೆ ಮಣಿದು ಮನಸ್ಸಿಲ್ಲದೆ ಕರ್ನಾಟಕ ಅಂತ ಹೇಳ್ಬಿಟ್ಟು, ಅಂದ್ರೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ಸರ್, ಮನಸ್ಸಿಲ್ಲದೇನೆ ಕರ್ನಾಟಕ ಅಂತ ಹೇಳ್ಬಿಟ್ಟು ಹೆಸರಿಟ್ರಂತ ಸರ್, ನಿಜನಾ ಸರ್?
ಹೌದು ಹೌದು, ಮತ್ತೆ ಇಲ್ಲಾಂದ್ರೆ ಹದಿಮೂರು ವರ್ಷ ಯಾಕೆ ಕಾಯ್ತಿದ್ರು? ಆವಾಗಲೇ ಮೊದಲೇ ಸ್ಟಾರ್ಟಿಂಗಿಗೆ ಕರ್ನಾಟಕ ಅಂತ ಇಟ್ಬಿಡ್ಬೋದಾಗಿತ್ತು.
ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ. ಚಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ K T T V Kannada, ನಾನು ಪ್ರವೀಣ್ ಹಡ್ಪದ್. ವೀಕ್ಷಕ ಪ್ರಭುಗಳೇ, uttar Karnataka ಪ್ರತ್ಯೇಕ ಆಗಬೇಕು ಅಂತ ಹೇಳಿ uttar Karnataka ಹೋರಾಟ ಸಮಿತಿ ಸಾವಿರಾರು ಸಾವಿರಾರು ಸಹಿ ಸಂಗ್ರಹಣೆಗಳನ್ನು ಅಥವಾ ಒಂದು ಕೋಟಿ ಲೆಕ್ಕಕ್ಕೆ ಸಹಿ ಸಂಗ್ರಹಣೆಯನ್ನು ಮಾಡ್ತಾ ಇದೆ. ವಿವಿಧ ಗಣ್ಯಮಾನ್ಯರು ಈ ಒಂದು ಸಹಿ ಅಭಿಯಾನದಲ್ಲಿ ಭಾಗವಹಿಸಿದ್ದಾರೆ. ಅಂದರೆ ತಮ್ಮ ಒಂದು ಸಹಿಯನ್ನು ಅಥವಾ ಅಂಕಿತವನ್ನು ಹಾಕುವ ಮೂಲಕ ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಸೊ ಈಗ ಈ ಒಂದು ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ನಮ್ಮ ಉತ್ತರ ಕರ್ನಾಟಕದ ವಿವಿಧ ಗಣ್ಯರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡ್ತಾ ಇದೆ. ಪ್ರತ್ಯೇಕ ಉತ್ತರ ಕರ್ನಾಟಕದಿಂದ ಆಗುವಂತಹ ಲಾಭಗಳೇನು ಅಥವಾ ನಷ್ಟಗಳೇನು ಅನ್ನುವಂತಹ ಚರ್ಚೆಗೆ ಇವತ್ತು ನಮ್ಮ ಅನೇಕ ಉತ್ತರ ಕರ್ನಾಟಕದ ಗಣ್ಯಮಾನ್ಯರು ನಮ್ಮ ಕೆ ಟಿ ಟಿವಿಯೊಂದಿಗೆ ಮಾತನಾಡಿದ್ದಾರೆ. ಹಾಗಾದರೆ ಏನು ಮಾತನಾಡಿದ್ದಾರೆ? ಮೊದಲಿಗೆ ಡಾಕ್ಟರ್ ಶೇಖರ್ ಮಾನೆ ಅವರು bagalkote ಯ ಪ್ರಸಿದ್ಧ ವೈದ್ಯರು, ಅವರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಸರ್, ಉತ್ತರ ಕರ್ನಾಟಕಕ್ಕೆ ಎಲ್ಲ ಕ್ಷೇತ್ರಗಳಲ್ಲಿ ಅನ್ಯಾಯ ಮತ್ತು ತಾರತಮ್ಯ ತೋರೋದ್ರ ಜೊತೆಗೆ ಮಲ್ತಾಯಿ ಧೋರಣೆ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ, ನಿಜನಾ ಸರ್?
ಎರಡು ನೂರು ಪ್ರತಿಶತ ನಿಜ.
ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕರ್ನಾಟಕದ ಜನರ ಪಾತ್ರ ದೊಡ್ಡದಿರ್ತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ, ಏನಂತೀರಿ ಸರ್?
ಹೌದು, ಭಾಳ ದೊಡ್ಡ ಪಾತ್ರ ಇದೆ. ಭಾಳ ಜನರಿಗೆ ಗೊತ್ತಿಲ್ಲ, ಬಟ್ ಅದು ಭಾಳ ದೊಡ್ಡ ಪಾತ್ರ ಇದೆ.
ಸರ್, ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಳ್ಬಿಟ್ಟು ಹೆಸರು ಇಡ್ಬೇಕಾದ್ರೆ ಮೊದಲು ಅದನ್ನು ಒಪ್ಪರಿಲಿಲ್ಲ, ಆಮೇಲೆ ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ಟು ಕರಿಬೇಕಂತ ಹೇಳ್ಬಿಟ್ಟು ಹೇಳಿದ್ರಂತ ಸರ್, ನಿಜನಾ?
ಹೌದು, ಮೈಸೂರು ರಾಜ್ಯ ಅಂತ ಹಲವು ವರ್ಷಗಳವರೆಗೆ ಮೈಸೂರು ರಾಜ್ಯ ಅಂತಲೇ ಮಾಡ್ಕೊಂಡು ಆಮೇಲೆ ಕರ್ನಾಟಕ ಅಂತ ಮಾಡಿದ್ದಾರೆ.
ಸರ್, ಈಗ ಹದಿಮೂರು ವರ್ಷಗಳ ಕಾಲ ಹೋರಾಟ ಮಾಡಿ ಒತ್ತಾಯಕ್ಕೆ ಮಣಿದು ಮನಸ್ಸಿಲ್ಲದೆ ಕರ್ನಾಟಕ ಅಂತ ಹೇಳ್ಬಿಟ್ಟು, ಅಂದ್ರೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ಸರ್, ಮನಸ್ಸಿಲ್ಲದೇನೆ ಕರ್ನಾಟಕ ಅಂತ ಹೇಳ್ಬಿಟ್ಟು ಹೆಸರಿಟ್ರಂತ ಸರ್, ನಿಜನಾ ಸರ್?
ಹೌದು ಹೌದು, ಮತ್ತೆ ಇಲ್ಲಾಂದ್ರೆ ಹದಿಮೂರು ವರ್ಷ ಯಾಕೆ ಕಾಯ್ತಿದ್ರು? ಆವಾಗಲೇ ಮೊದಲೇ ಸ್ಟಾರ್ಟಿಂಗಿಗೆ ಕರ್ನಾಟಕ ಅಂತ ಇಟ್ಬಿಡ್ಬೋದಾಗಿತ್ತು.
ಸರ್, ಕರ್ನಾಟಕಕ್ಕೆ ಮಧ್ಯವರ್ತಿ dhavanagere. ಈ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಹದಿನೈದು ಜಿಲ್ಲೆಗಳ ಮತ್ತೊಂದು ಕನ್ನಡ ರಾಜ್ಯ ನಿರ್ಮಾಣ ಆಗಲು ತಮ್ಮ ಬೆಂಬಲ ಇದೇನಾ ಸರ್?
ಹಾಂ, uttar Karnataka ಇನ್ನೊಂದು ಬೇರೆ ರಾಜ್ಯ ಆಗಲೇಬೇಕು.
ಈ ಪ್ರತ್ಯೇಕ ರಾಜ್ಯ ಆದರೆ ಸಮಗ್ರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಸರ್?
ಹೌದು, ನೂರು ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಅಭಿವೃದ್ಧಿ. ಸಣ್ಣ ರಾಜ್ಯ ಮತ್ತು ಅಭಿವೃದ್ಧಿ ಆಗೇ ಆಗ್ತದೆ.
ಈ uttar Karnataka ಪ್ರತ್ಯೇಕ ರಾಜ್ಯ ಆದರೆ ಆಡಳಿತ ಸುಗಮ ಆಗತ್ತಾ ಸರ್?
ಹಾಂ, ಆಗಲೇಬೇಕಲ್ಲ, ಹಾಗೇ ಆಗ್ತದೆ.
ಈ ಪ್ರತ್ಯೇಕ ರಾಜ್ಯ ಆದಮೇಲೆ ಅಭಿವೃದ್ಧಿ ಹೊಂದಬೇಕಾದ್ರೆ ಸಾಕಷ್ಟು ಸಂಪನ್ಮೂಲಗಳು ಬೇಕಾಗ್ತಾವು. ಆ ಎಲ್ಲ ಸಂಪನ್ಮೂಲಗಳು ಸಿಗ್ಲಿಕ್ಕೆ ಸಾಧ್ಯ ಇದೆಯಾ ಸರ್?
ಸಾಕಷ್ಟು ಸಂಪನ್ಮೂಲ ಅದ. ಇದು uttar Karnataka ಏನು ನೈಸರ್ಗಿಕ ಸಂಪತ್ತನ್ನು ಸಾಕಷ್ಟು ಐತಿ, ಎಲ್ಲ ರೀತಿಯಿಂದ ಸಂಪತ್ತು ಐತಿ, ಕೃಷ್ಣಾ ನದಿ ಐತಿ, ಏನಿಲ್ಲ ನಮ್ಮ ಉತ್ತರ ಕರ್ನಾಟಕದಾಗ, ಎಲ್ಲ ಐತಿ.
ಈಗ ಅಂಬೇಡ್ಕರ್ ಅವರ ಪ್ರಕಾರ ಚಿಕ್ಕ ರಾಜ್ಯ ಚೊಕ್ಕ ಆಡಳಿತ ಕಲ್ಪನೆ ಸರಿಯಾಗಿರ್ತಕ್ಕಂಥದ್ದ ಸರ್?
ಹೌದು, ಮತ್ತು ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಎಲ್ಲ ಕಲ್ಪನೆಗಳು ಸರಿನೇ ಅದಾವು.
ಈ uttar Karnataka ಸೇರಿದಂತೆ ಇನ್ನೂ ಕೆಲವು ಹೊಸ ರಾಜ್ಯ ರಚನೆಗೆ ಕೇಂದ್ರ ಸರ್ಕಾರ ಒಲವು ತೋರಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದಾರ, ನಿಜನಾ ಸರ್?
ಚಿಕ್ಕ ರಾಜ್ಯಗಳಿದ್ರೆ ಆಡಳಿತಕ್ಕೆ ಸರಿ ಆಗ್ತದೆ ಅನ್ನೋ ಒಂದು ನಿಲುವು ಇದೆ ಕೇಂದ್ರ ಸರ್ಕಾರದ.
ವಿಷ ಗಾಳಿ ಅಂತಂದ್ರೆ ಅದರ್ಲಿಂದ ಬಂದೆ ಅಂತಂದ್ರೆ ಸಾವುಗಡ ಆಗ್ತಕ್ಕಂಥವೆಲ್ಲ ನಮ್ಮ uttar Karnataka, ಕಲ್ಯಾಣ ಕರ್ನಾಟಕ.